Hi hello, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಗೌರಿ ಹಬ್ಬದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗಣೇಶ ಕೂರಿಸೋವಂತಹ ಸಂಪ್ರದಾಯ ಏನಿಲ್ಲ. ನಾವು ಬರೀ ಗೌರಿ ಹಬ್ಬದಲ್ಲಿ ನಾಗರಕಲ್ಲಿಗೆ ಹಾಲು ಎರೆಯೋ ಸಂಪ್ರದಾಯ ಇದೆ. ಲಾಸ್ಟ್ ಇಯರ್ ನಾನು ಪ್ರೆಗ್ನೆಂಟ್ ಇದ್ದ ಕಾರಣ ಹಾಲು ಎರೆಯೋಂಗಿಲ್ಲ, ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳಿದ್ರು. ಹಾಗಾಗಿ ಈ ವರ್ಷ ಪಾಪು ಕೂಡ ಪಾಪನ್ನ ಕರ್ಕೊಂಡು ಹಾಲು ಎರೆಯೋದಕ್ಕೆ ಹೋದ್ವಿ. ಯೂಶ್ವಲಿ ಗೊತ್ತಲ್ವಾ, ಮಗು ಇದೆ ಅಂತಂದರೆ ಕೆಲಸ ಬೇಗ ಆಗಲ್ಲ. ಮಕ್ಳು ಮಕ್ಕಳಿರೋದ್ರಿಂದ ಫಾಸ್ಟಾಗಿ ಮಾಡೋಕ್ಕಾಗಲಿಲ್ಲ. ಈ ಸಲ ಬೆಳಗ್ಗೆ ಹಾಲು ಎರೆಯೋದಕ್ಕಾಗಲಿಲ್ಲ, ಮಧ್ಯಾಹ್ನ ಆಗೋಯ್ತು. ಟೂ ತರ್ಟಿ ಆ ಟೈಮಲ್ಲಿ ನಾವು ಹಾಲು ಎರೆಯೋದಕ್ಕೆ ಹೋದ್ವಿ. ವಾತಾವರಣ ಏನು ಮಳೆ ಬರೋ ಹಾಗಿರಲಿಲ್ಲ. ಸಡನ್ಲಿ ವೆದರ್ ಚೇಂಜ್ ಆಗಿ ಮಳೆ ಬರೋ ಹಾಗೆ ಸ್ಟಾರ್ಟ್ ಆಗಿಬಿಡ್ತು. ತೊಗೊಂಡೋಗಿರೋಂತಹ ಫ್ರೂಟ್ಸು, ಸೌತೆಕಾಯಿನ ತೊಗೊಂಡಿದ್ದೆ, ಬಟ್ ಮತ್ತೆ ತೊಗೊಂಡೋಗೋದು ಮರ್ತೋದೆ. ಪಾಪು ಇಟ್ಕೊಂಡು ಫಾಸ್ಟ್ ಫಾಸ್ಟಾಗಿ ಮಾಡ್ತೀನಲ್ವ, ನನಗೇನೂ ನೆನಪಾಗಲ್ಲ ಒಂದೊಂದು ಸರಿ ಅಂತೂ. ನಾನು ಏನು ಮಾಡ್ತಾಯಿದ್ದೀನಿ ಅಂತ ನನಗೇ ಗೊತ್ತಿರಲ್ಲ, ಹಾಗಾಗೋಗುತ್ತೆ. ಹಾಗಾಗಿ ಈಗ ಪಾಪು ದೊಡ್ಡವಳಾದರೆ ಸಾಕು ಅಂತೇಳಿ ಎಲ್ಲ ಸುಮ್ಮನೆ ಮರ್ತುಬಿಟ್ಟು ಸುಮ್ಮನಾಗ್ತೀನಿ. ಬನಾನಾನ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಮನೆಯಲ್ಲಿ ನೈವೇದ್ಯಕ್ಕೆ ಅಡುಗೆ ಮಾಡಿದ್ನಲ್ಲ, ಅದನ್ನು ಕೂಡ ತೊಗೊಂಡು ಬಂದು ಇಡ್ತೀನಿ. ನಾನು ನಮ್ಮಮ್ಮ ಮನೇಲಿ ಏನು ಮಾಡ್ತಾರೋ ಅದನ್ನು ಅದನ್ನೇ ನಾನು ಇಲ್ಲಿ ನಡೆಸ್ಕೊಂಡು ಹೋಗ್ತಾಯಿದ್ದೀನಿ. ಓಕೆ, ನೀವೆಲ್ಲ ಹೇಗೆ ಅಮ್ಮ ಗೌರಿ ಹಬ್ಬನ ಆಚರಿಸಿದ್ರಿ? ಅವನಮ್ಮ ಓಹೋ, ನಾವು ಗೌರಿ ಹಬ್ಬ ಹಾಲು ಎರಿತಾ ಇದ್ವಿ. ನಾನೆಲ್ಲನ ಜೋಡಿಸ್ಬಿಟ್ಟು ಅಷ್ಟರಲ್ಲಿ ಸಡನ್ನಾಗಿ ಮಳೆ ಬಂತು. ಮಳೆ ಸಡನ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇನ್ನೇನು ಪೂಜೆ ಎಲ್ಲ ಮುಗೀತು, ಹಾಲು ಹಾಲೆರೆದು ಎಲ್ಲ ಆಯಿತು. ನಾನು ಪ್ರತಿ ವರ್ಷ ಉಪವಾಸ ಇದ್ಬಿಟ್ಟು ಹಾಲು ಎರಿತಾ ಇದ್ದೆ, ಬಟ್ ಈ ವರ್ಷ ಲೇಟ್ ಆಯಿತು. ಹಾಗೆ ಪಾಪುನ ಫೀಡಿಂಗ್ ಇರೋ ಕಾರಣ ಉಪವಾಸ ಏನಿರಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ತಿಂದು ನಂತರ ಮನೇಲಿ ಅಡುಗೆ ಎಲ್ಲ ಮಾಡಿಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ನಾವು ಅಲ್ಲಿ ಹಾಲು ಎರೆಯೋದಕ್ಕೆ ಬಂದ್ವಿ. ಇಲ್ಲಿ ನಾಗರಕಲ್ಲಿದೆ ನಮ್ಮ ಮನೆ ಹತ್ರನೇ. ಅಲ್ಲಿ ತುಂಬ ಜನ ಮಾಡ್ತಾಯಿರ್ತಾರೆ. ಫಸ್ಟ್ ನಾವು ಒಂದು ಮನೇಲಿದ್ದಾಗ ಅಲ್ಲಿಗೆ ಹೋಗ್ತಾಯಿದ್ವಿ. ಫಸ್ಟ್ ನಾನು ಸ್ಟಾರ್ಟಿಂಗ್ ಮದುವೆ ಆದಾಗ.
ಅಲ್ಲಿ ತುಂಬ ಜನಗಳು ಅವ್ರು ಬೆಳಗ್ಗೆನೇ ಬರ್ತಾಯಿರೋ ಕಾರಣ ಎಲ್ಲರೂ ಮಾಡಿ ಮುಗಿಸೋ ಅಷ್ಟರಲ್ಲಿ ತುಂಬ ಜನ ಬಂದು ಬಂದು ಮಾಡ್ತಾಯಿರೋರು. ಆ ಜಾಗ ಅಂದರೆ ಕಂಜೆಸ್ಟೆಡ್ ಜಾಗದಲ್ಲಿ ಮಾಡೋದಕ್ಕೆ ನನಗೂ ಕಂಫರ್ಟಬಲ್ ಇರಲಿಲ್ಲ. ಯಾ ಜಾಗನೂ ಬಿಡ್ತಾ ಇರಲಿಲ್ಲ. ಸುತ್ತಾ ಇರೋರು, ಅಡ್ಡ ಜರುಗಿ ಅನ್ನೋರು, ಇದನ್ನೆಲ್ಲ ನೋಡಿಕೊಂಡು ನಾವೇನು ಮಾಡಿದ್ವಿ, ಅವ ಆ ವರ್ಷ ಕಷ್ಟಪಟ್ಟು ಅಲ್ಲೇ ಮಾಡಿದ್ವಿ. ನೆಕ್ಸ್ಟ್ ಇಯರು ಇಲ್ಲ ಬೇರೆ ನಾಗರಕಲ್ಲಿಗೆ ನೋಡೋಣ ಅಂತೇಳಿ ತುಂಬ ಜನ ಇದ್ದರು. ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಎಷ್ಟೊತ್ತು ವೆಯ್ಟ್ ಮಾಡಿದ್ರೂ ಮುಗಿತಾನೇ ಇರಲಿಲ್ಲ. One one and half hour ಅಲ್ಲೇ ವೆಯ್ಟ್ ಮಾಡಿದ್ವಿ. ಆವಾಗ ಸರಿ ಮುಂದಕ್ಕೆ ಹೋಗಿ ನೋಡೋಣ ಅಂತ ಮುಂದೆ ಹೋದ್ವಿ. ಆಗ ಈ ಪ್ಲೇಸ್ ಇಲ್ಲಿ ಯಾರೋ ಮಾಡಿಬಿಟ್ಟು ಹೊರಟೋಗಿದ್ರು, ಒಬ್ಬರೇ ಒಬ್ಬರು ಮಾಡ್ತಾಯಿದ್ರು. ಓಕೆ, ಇಲ್ಲಿ ಮಾಡೋಣ ಅಂತ ಡಿಸೈಡ್ ಆದ್ವಿ. ಸ್ಟಿಲ್ ಅಲ್ಲಿಂದ ಇಲ್ಲಿವರೆಗೂ ನಾವು ಇದೇ ನಾಗರಕಲ್ಲಿಗೆ ಹಾಲೆರಿತಾ ಇದ್ದೀನಿ. ಅದೊಂದು ಸೆಂಟಿಮೆಂಟು ನಮಗೆ ಇಲ್ಲೇ ಬಂದು ಮಾಡಬೇಕು ಅಂತ. ಅವತ್ತಿಂದ ಇವತ್ತಿನವರೆಗೂ ನಾವು ಇಲ್ಲಿ ಬಂದು ಮಾಡ್ಕೊಳ್ತಾ ಇದ್ದೀವಿ. ಒಬ್ಬರಿಗೊಂದು ಸೆಂಟಿಮೆಂಟ್ ಇರುತ್ತೆ ಅಂತಾರಲ್ಲ, ರಿಯಲಿ ಟ್ರೂ ಅದು. ಹಾಗೆ ನಾನು ಮನೆಯಲ್ಲೇ ಕಂಕಣನ ರೆಡಿ ಮಾಡ್ಕೊಂಡು ಬಂದಿದ್ದೆ. ಎಲ್ಲರೂ ಪೂಜೆ ಸಾಮಾನನ್ನೆಲ್ಲ, ಪೂಜೆ ತಂದಿದ್ದ ಸಾಮಾನೆಲ್ಲ ಹಾಕಿ ಜೋಡಿಸ್ಬಿಟ್ಟು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಹಾಕಿ ನಾವು ತಂದಿದ್ದಂತಹ ಕಂಕಣನ ಕೂಡ ಕಟ್ಕೊಳ್ತಾ ಇದ್ದೀವಿ. ಕಂಕಣ ಕಟ್ಟಿ ಆದಮೇಲೆ ಪಾಪುಗೆ ಮಾಡ್ಕೊಂಡು ಬಂದಿದ್ದೆ, ದೇವ್ರಿಗೊಂದು ಮಾಡಿದ್ದೆ. ದೇವ್ರನ್ನಲ್ಲಿ ಇಟ್ಬಿಟ್ಟು ಪಾಪುದನ್ನು ಕಟ್ಟಲಿಲ್ಲ, ಬಾಯಲ್ಲಿ ಇಟ್ಕೊಳ್ತಾಳೆ ಅನ್ನೋ ಕಾರಣಕ್ಕೆ. ಲಡ್ಡು ಕಮ್, ಲಡ್ಡು ಕಮ್. ಪಾಪುದನ್ನು ಕೂಡ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ನಾನು ಪ್ರತಿ ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಮತ್ತು ಮಹಾಲಯ ಅಮಾವಾಸ್ಯೆ, ಭೀಮ್ನ ಅಮಾವಾಸ್ಯೆ ಈ ಥರದಕ್ಕೆಲ್ಲ ನಾನು ಕಂಕಣ ಕಟ್ಟಿ ಪೂಜೆ ಮಾಡ್ತೀನಿ. ಇಲ್ಲಿ ಯಾರೋ ಮಾವಿನ ತೋರಣ ಎಲ್ಲ ಚೆನ್ನಾಗಿ ಕಟ್ಟಿದ್ದರು. ನಾನು ಒಂದೆರಡು ಮಾವಿನ ಎಲೆ ಕೂಡ ಆ ಗೇಟಿಗೆ ಇಟ್ಟಿದ್ದೀನಿ. ಹಾಗೆ ನಾನು ಪೂಜೆ ಮಾಡಿ ಆಮೇಲೆ ನನ್ನ ಹಸ್ಬೆಂಡ್ ಹತ್ರ ಪೂಜೆ ಮಾಡಿಸ್ತಾ ಇದ್ದೀನಿ. ನಾವು ಪೂಜೆ ಮಾಡೋವರೆಗೂ ಏನು ಮಳೆ ಬರಲಿಲ್ಲ. ಆ ಪೂಜೆ ಮಾಡಿ ಹಾಲೆಲ್ಲ ಎರೆದು ಇವರು ಅವಳನ್ನು ಕರ್ಕೊಂಡು ಪೂಜೆ ಮಾಡಿಸ್ತಾ ಇದ್ದಾರೆ. ನಾನು ಪೂಜೆ ಮಾಡ್ಕೊಂಡು ಬಂದೆ. ಅಲ್ಲಿ ಸುತ್ತ ಈ ನಾಗರಕಲ್ಲು ಸುತ್ತಾಕುವಾಗ ಇವಳು ಡಾಗ್ ಬಂತು ಅಂತ ಹೇಳ್ಬಿಟ್ಟು ವಾಪಸ್ ಓಡಿ ಬರ್ತಾಳೆ. ಬಾರೆ ಬಾ, ಅದೇನು ಮಾಡಲ್ಲ ಅಂದರೆ ಕೇಳ್ತಾ ಇಲ್ಲ. ಕೊನೆಗೆ ಮತ್ತೆ ಅವ್ರ ಪಪ್ಪನ ಹತ್ರನೂ ಹಾಗೆ ಮಾಡೋಕೆ ಹೋದ್ಲು, ಅವ್ರ ಕೈ ಹಿಡಿದು ಕರ್ಕೊಂಡು ಬಂದರು. ಸಮ್ಟೈಮ್ಸ್ ಅಂತೂ ತುಂಬ ಹೆದ್ರುಕೊಳ್ತಾಳೆ, ನನಗೆ ಬೇಜಾರಾಗೋಗುತ್ತೆ. ಎಷ್ಟು ಚಿಕ್ಕ ಚಿಕ್ಕದಕ್ಕೆಲ್ಲ ಹೆದ್ರುಕೊಳ್ತಾಳೆ. ನಾ ಡಾಗ್ಸ್ ಏನು ಮಾಡುತ್ತಲ್ಲಿ? ಅವಳದು ಡ್ರೆಸ್ ಚೆನ್ನಾಗಿದೆ ಅಲ್ವಾ? ಪಾಪುಗೆ ನಾನು ಗ್ರ್ಯಾಂಡ್ ಡ್ರೆಸ್ ಎಲ್ಲ ಏನು ತರಕ್ಕೆ ಹೋಗಲಿಲ್ಲ, ಸಿಂಪಲ್ ಕಾಟನ್ ಡ್ರೆಸ್ ತೊಗೊಂಡು ಬಂದೆ. ಗ್ರ್ಯಾಂಡ್ ಡ್ರೆಸ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಮಗು ಜಾಸ್ತಿ ಟೈಮ್ ಹಾಕ್ಕೊಳ್ಳಲ್ಲ. ಈಗ ಇವಾಗಲೇ ಅವಳಿಗೆ ಎಷ್ಟೊಂದು ಡ್ರೆಸ್ ತೊಗೊಂಡು ವೇಸ್ಟ್ ಆಗಿದೆ, ಅದು ಚುಚ್ಚುತ್ತಲ್ವ, ಹಾಗಾಗಿ ಪಾಪು ಅಷ್ಟಾಗಿ ಕಂಫರ್ಟಬಲ್ ಇರೋಲ್ಲ. ಇದು ನೆಕ್ಸ್ಟ್ ಡೇ ವೀಡಿಯೋ. ಹಬ್ಬ ಎಲ್ಲ ಮುಗೀತು. ಅಲ್ಲಿಗೆ ನಾನು ವೀಡಿಯೋ ಮತ್ತೆ ಎಂಡ್ ವೀಡಿಯೋನ ಸ್ಟಾಪ್ ಮಾಡಿದ್ದೆ, ವೀಡಿಯೋ ಎಂಡ್ ಮಾಡಿರಲಿಲ್ಲ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ನನ್ನ ತಂಗಿ ಬಂದು ಇದ್ಲಲ್ವ, ಅವಳನ್ನ ಕರ್ಕೊಂಡು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ. ನಮ್ಮ ಸನಂಗೆ ಏನಂದರೆ ಯೂಶ್ವಲಿ ಮನೆಯಲ್ಲಿ ನಾನು ಏನೇ ವೆರೈಟಿ ಮಾಡಿದರೂ ಯಾವತ್ತಾದರೂ ಆಚೆ ಕರ್ಕೊಂಡು ಹೋದರೆ ಊಟ ತಿನ್ನಬೇಕು. ಅವಳದು ಅವ್ಳಿಗೊಂಥರ ಅದೊಂಥರ ಅವಳಿಗೆ ತುಂಬ ಕ್ರೇಜು. ಸರಿ ಅಂತೇಳಿ ನಾವು ಹೋಗಿರಲಿಲ್ಲ ಅಲ್ವ, ಅವಳನ್ನ ಕರ್ಕೊಂಡು ಎಂಪೈರಿಗೆ ಹೋದ್ವಿ. ಎಂಪೈರಲ್ಲಿ ಸನ ಏನೇನೋ ತೊಗೊಳ್ತಾ ಇದ್ಲು, ಹಾಟ್ ಚಾಕ್ಲೇಟ್ ತೊಗೊಂಡ್ಲು. ಪಾಪ ಲಡ್ಡುಗೆ ಏನೋ ಇಲ್ಲ. ಊಟ ಮುಗೀತು. ಊಟ ಆದಮೇಲೆ ಹಾಟ್ ಚಾಕ್ಲೇಟು, ನಾನು ಫ್ರೈಡ್ ರೈಸ್ ತೊಗೊಂಡಿದ್ದೆ. ಹಾಟ್ ಚಾಕ್ಲೇಟ್ನ ತಿಂದುಬಿಟ್ಟು ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮು ಟ್ರೈ ಮಾಡಿದ್ದು ಇದು. ಇನ್ನು next day video. Next day ಗಣೇಶನ ವಿಸರ್ಜನೆ ಮಾಡ್ತಾರಲ್ಲ, ಆಗ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ, ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಗಣೇಶನ ಬಿಡುವಾಗ ತರುವಾಗ ಆ ಎಕ್ಸೈಟ್ಮೆಂಟು, ಆ ಡ್ಯಾನ್ಸಿಂಗು, ಆ ತಮಟೆ ಸೌಂಡಿಗೆ ನಮಗೆ ಅಲ್ಲೇ ಡ್ಯಾನ್ಸ್ ಮಾಡಬೇಕು ಅಂತ ಫೀಲ್ ಆಗುತ್ತೆ. ಇದು ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ? ಇದು ನಾಗರಾವು ಫೈ ಐದು ಎಡೆ ಎತ್ತಿರೋ ಥರದ್ದು, ಆಮೇಲೆ ಈ ಕಡೆ ಸಮಥಿಂಗ್ ಏನೋ ಮರ್ತೋಯ್ತದು, ಅದೆಲ್ಲ ಇಟ್ಟಿರ್ತಾರಲ್ವ, ಆ ಥರದ್ದು ತುಂಬ ಚೆನ್ನಾಗಿತ್ತು. ಹಾಗಾಗಿ ನೀಟಾಗಿ ಶೂಟ್ ಮಾಡ್ಕೊಳ್ಳೋಣ ಅಂದೆ. ಪೊಲೀಸರು ಬೇರೆ ಬರೋ ಕಾರಲ್ಲಿ ಹೋಗ್ತಾ ಇದ್ದಿದ್ದಲ್ವ, ಬೇಗ ಹೋಗಿ ಅಂತೇಳ್ಬಿಟ್ಟು ಟ್ರಾಫಿಕ್ ಆಗುತ್ತೆ ಅಂಥೇಳಿ ಹಾಂ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಒಂಥರ ನೋಡೋಕ್ಕೆ ಚೆಂದ. ಈ ಗಣೇಶ ಹಬ್ಬದಲ್ಲಿ ಏನಂದರೆ ಎಲ್ಲ ಹಬ್ಬ ನಾವು ನಮ್ಮ ಮನೆ ಮನೆಗೆ ಅಂತ ಮಾಡ್ಕೊಳ್ತೀವಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಅರ್ಶಿನ ಕುಂಕುಮ ತೊಗೊಳಕ್ಕೆ ಅವ್ರ ಮನೆಗೆ ಇವ್ರ ಮನೆಗೆ ಹೋಗೋದು. ಈ ಸಲ ಮಳೆ ಬಂದು ನಾನು ಒಬ್ಬರೂ ಅರ್ಶಿನ ಕುಂಕುಮಕ್ಕೆ ಹೋಗೋಕ್ಕಾಗಿಲ್ಲ, ಕರೆಯೋಕ್ಕೂ ಆಗಿಲ್ಲ. ಈ ಗಣೇಶ ಹಬ್ಬ ಏನಂದರೆ ಸಾರ್ವಜನಿಕ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಸೇರಿ ಆ ಸ್ಟೇಜ್ ಮೇಲೆ ಗಣೇಶನ ಇಟ್ಟು ಎಷ್ಟು ಖುಷಿಯಾಗುತ್ತೆ. ಇದು ಇನ್ನೊಂದು ದಿನದ ವೀಡಿಯೋ. ಒಟ್ಟಿಗೆ ಸಾಲಾಗಿ ಎಲ್ಲ ಗಣೇಶನೂ ಬಿಡ್ತಾಯಿದ್ರು. ಕಾರ್ ಆ ಕಡೆ ಬಿಡಲಿಲ್ಲ, ಇಲ್ಲ ಅಂದಿದ್ರೆ ಆ ಕಡೆ ನೀಟಾಗಿ ಶೂ ವಿಡಿಯೋನ ಶೂಟ್ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನಾವು ಈ ಕಡೆ ಬಂದ್ವಲ್ಲ ಅಂದವೆ ಅಲ್ಲೊಂದು ಗಣೇಶ ಬಿಡ್ತಾಯಿದ್ರು ಚಿಕ್ಕದಾಗಿ, ಚೆನ್ನಾಗಿತ್ತು. ಹಾಗಾಗಿ ಅದನ್ನು ಶೂಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾನು ಮಾಡುವಂತಹ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ. Thank you for watching. Bye bye.
Subscribe.